ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಎಪಿಸೋಡ್ ಬಿಗ್ ಬಾಸ್ ಏನು ನಡೀತು ಅಂತ ನೋಡೋದಾದ್ರೆ, ತ್ರಿವಿಕ್ರಮ ಭಯಗೌಡರ ಮೈಕನ್ನು ಬಚ್ಚಿಟ್ಟು ಇವತ್ತು ಭಯಗೌಡರು ಮೌನವ್ರತ ಮಾಡ್ತಾ ಇದ್ದಾಳೆ ಅಂತೇಳಿ ರೇಗಿಸ್ತಿದ್ದ. ಇನ್ನು ಭವ್ಯಗೌಡರು ಕೆಲವು ಹೊತ್ತು ಯಾರ ಹತ್ರ ಮಾತನಾಡದೆ ಇದ್ದಿದ್ದರಿಂದ ಬಿಗ್ ಬಾಸ್ ಅವರಿಗೆ ಎಚ್ಚರಿಕೆಯಿಂದ ಮೈಕನ್ನು ಧರಿಸುವಂತ ಹೇಳಿದರು. ಇನ್ನು ರಜತ್ ಮತ್ತು ಐಶ್ವರ್ಯ ಮಾತನಾಡುತ್ತಾ, ಇವತ್ತನ್ನ ಬಿಗ್ ಬಾಸ್ ಹೊಸ ಟಾಸ್ಕನ್ನು ಕೊಟ್ಟರೆ ಮೊದಲಿಗೆ ಹೋಗಿ ಚೈತ್ರಕ್ಕನ ಕಾಲು ಬಿದ್ದು ಹೋಗೋಣ ಅಂತ ಹೇಳ್ತಿದ್ದ. ಇನ್ನು ಬಿಗ್ ಬಾಸ್ ನಾಲ್ಕನೇ ನಾಮಿನೇಷನ್ ತಂತ್ರ ಟಾಸ್ಕ್ ಅನ್ನು ನೀಡಿದರು. ಈ ಟಾಸ್ಕ್ನಲ್ಲಿ ಟಿವಿ ತೋರಿಸುವ ದಿಂಬಿನ ಆಕಾರದ ಮೇಲೆ ಗುರುತಿಸಿ ದಾಳಿಕೋರರಿಂದ ತಪ್ಪಿಸಿಕೊಂಡು ಬಂದು ಆ ದಿಂಬನ್ನು ಉಸ್ತುವಾರಿಗಳಿಗೆ ತೋರಿಸಬೇಕಾಯಿತು. ಆಗ ಉಸ್ತುವಾರಿಗಳು ಈ ದಿಂಬು ಸರಿ ಇದೆ ಇಲ್ಲವಂತ ಚೆಕ್ ಮಾಡಿ ಗೆದ್ದ ತಂಡಕ್ಕೆ ಒಂದು ಪಾಯಿಂಟನ್ನು ಕೊಡಬೇಕಾಯಿತು. ಇದರ ಉಸ್ತುವಾರಿಯಾಗಿ ಚೈತ್ರ ಕುಂದಾಪುರ ಮತ್ತು ಹನುಮಂತು ಮಾಡಿದ್ದರು. ಇನ್ನು ಚೈತ್ರ ಕುಂದಾಪುರ ಉಸ್ತುವಾರಿಯಾಗಿ ಮಾಡಿದರೆ ಅಲ್ಲಿ ಜಗಳಕ್ಕೇನು ಕಡಿಮೆ ಇರಲ್ಲ. ಇನ್ನು ಚೈತ್ರ ಕುಂದಾಪುರ ಅವರು ರಜತ್ ತಂಡಕ್ಕೆ ಒಂದು ಫಾಲನ್ನು ಕೊಡಲು ಹೋಗಿ ಇದನ್ನು ಒಪ್ಪದ ಹನುಮಂತನು ಯಾವುದೇ ಪಾಯಿಂಟನ್ನು ಕೊಡಲಿಲ್ಲ. ಬೇಕಾದರೆ ನನಗೆ ಚಪ್ಪಲಿಯಲ್ಲಿ ಬಿಗ್ ಬಾಸ್ ಹೊಡೀಲಿ, ನಾನು ಈ ಮಾತನ್ನು ಒಪ್ಪೋದಿಲ್ಲ ಅಂತೇಳಿ ಅವನು ಯಾವುದೇ ಪಾಯಿಂಟ್ ಕೊಡದೆ ನಿಲ್ಲಿಸಿದ್ದನು. ಇದರಿಂದ ಬಿಗ್ ಬಾಸ್ ಮಧ್ಯಪ್ರವೇಶಿಸಿ ಈ ಟಾಸ್ಕ್ ಅನ್ನು ರದ್ದು ಮಾಡಿದರು. ಇನ್ನು ಬಿಗ್ ಬಾಸ್ ಈ ನಾಮಿನೇಷನ್ ಟಾಸ್ಕ್ ಅನ್ನು ನೀವು ಗಂಭೀರತೆಯನ್ನು ಅರ್ತಿಲ್ಲ, ಇದನ್ನು ನಿರ್ಲಕ್ಷಿಸಿದ್ದರಿಂದ ನಿಮ್ಮ ನಿಮ್ಮ ಟೀಮಿಂದ ಯಾರಾದರೂ ಒಬ್ಬರನ್ನು ಡಿಸ್ಕಸ್ ಮಾಡಿ ನಾಮಿನೇಟ್ ಮಾಡಬೇಕೆಂದು ಆದೇಶಿಸಿದರು. ಆಗ ರಜತ್ ತಂಡದಿಂದ ಹನುಮಂತನು ತಂಡದಿಂದ ತಾನೇ ನಾಮಿನೇಟ್ ಆಗುತ್ತೇನೆ ಅಂತೇಳಿ ಬಿಗ್ ಬಾಸ್ ಒಂದು ಒಪ್ಪಿದನು. ಬಿಗ್ ಬಾಸ್ ನಿಯಮದ ಪ್ರಕಾರ ತಮ್ಮನ್ನು ತಾವೇ ನಾಮಿನೇಟ್ ಮಾಡಿಕೊಳ್ಳುವಂತಿಲ್ಲ ಅಂತೇಳಿ ಬಿಗ್ ಬಾಸ್ ಹೇಳಿದರು. ಆಗ ಮತ್ತೆ 5 ನಿಮಿಷಗಳ ಕಾಲಾವಕಾಶ ಕೊಟ್ಟು ಬಿಗ್ ಬಾಸ್ ಡಿಸ್ಕಸ್ ಮಾಡಲು ಹೇಳಿದರು. ಇನ್ನು ತ್ರಿವಿಕ್ರಮದಲ್ಲಿ ಯಾರೂ ಒಪ್ಪಿಕೊಳ್ಳಲಿಲ್ಲ. ಹಾಗೆ ಮತ್ತೆ ತ್ರಿವಿಕ್ರಮ ಬಂದು ನಮ್ಮ ತಂಡದಿಂದ ನಾವು ಒಮ್ಮತದಿಂದ ನಾನೇ ತ್ರಿವಿಕ್ರಮವನ್ನು ನಾಮಿನೇಟ್ ಮಾಡ್ತಿದ್ದೇನೆ ಅಂತೇಳಿ ಒಪ್ಪಿಕೊಂಡರು. ಇನ್ನು ಭವ್ಯಗೌಡ ಮತ್ತು ತ್ರಿವಿಕ್ರಮ ಮಾತನಾಡುತ್ತಾ, ಭವ್ಯಗೌಡರು ತ್ರಿವಿಕ್ರಮನಿಗೆ ನಿನ್ನ ಹೆಸರನ್ನು ನೀನೇ ನಾಮಿನೇಷನ್ಗೆ ಸೂಚಿಸಿದ್ದು ದೊಡ್ಡ ಮೂರ್ಖತನ ಅಂತ ಹೇಳುತ್ತಿದ್ದಳು. ಆಗ ತ್ರಿವಿಕ್ರಮನು ನಮ್ಮ ತಂಡದಿಂದ ತಮ್ಮ ಹೆಸರನ್ನು ಯಾರೂ ಸೂಚಿಸದೆ ಪರದಾಡುತ್ತಿದ್ದರು. ಇದರಿಂದ ಬಿಗ್ ಬಾಸ್ ನನಗೆ ಕೇವಲ 5 ನಿಮಿಷಗಳವರೆಗೆ ಟೈಮ್ ಕೊಟ್ಟಿದ್ದರು. ಇದರೊಳಗೆ ಯಾರಾದರೂ ಒಬ್ಬರ ಹೆಸರನ್ನು ನಾಮಿನೇಷನ್ಗೆ ಸೂಚಿಸಬೇಕಾಗಿತ್ತು ಅಂತ ಹೇಳ್ತಿದ್ದ. ಆಗ ಇದಕ್ಕೆ ಒಪ್ಪದೆ ಭವ್ಯಗೌಡರು ತನ್ನ ಮುಖಕ್ಕೆ ಬೆಡ್ಶೀಟನ್ನು ಹಾಕಿಕೊಂಡು ಅಮ್ಮ ಬೇಕು ಅಂತ ಹತ್ತು ಬಿಡದ. ಇನ್ನು ಈ ಕಡೆ ಗೌತಮಿ ಮತ್ತು ಮಂಜಣ್ಣ ಮಾತನಾಡುತ್ತಾ, ಗೌತಮಿರು ಮಂಜಣ್ಣನಿಗೆ ನಮ್ಮಿಬ್ಬರ ಗೆಳೆತನವೇ ನಮಗೆ ಮುಳ್ಳಾಗಿ ಹೋಗುತ್ತದೆ ಅಂತ ಅನಿಸುತ್ತದೆ ಅಂತ ಹೇಳುತ್ತಿದ್ದರು. ಬಿಗ್ ಬಾಸ್ 5ನೇ ನಾಮಿನೇಷನ್ ಟಾಸ್ಕ್ ನೀಡಿದರು. ಈ ಟಾಸ್ಕ್ ಕೋಲಾಹಲ ಟಾಸ್ಕ್ ಆಗಿತ್ತು. ಈ ಟಾಸ್ಕ್ನಲ್ಲಿ ಕೋಲಿನ ಮೇಲೆ ಬಾಲನ್ನು ಇಟ್ಕೊಂಡು ಒಂದು ಕೋಲಿನಿಂದ ಇನ್ನೊಂದು ಕೋಲಿಗೆ ಎಕ್ಸ್ಚೇಂಜ್ ಮಾಡುತ್ತಾ ಲಾಸ್ಟಿಗೆ ಹೋಗಿ ಬಾಕ್ಸಿಗೆ ಹಾಕಬೇಕಾಗಿತ್ತು. ಈ ಟಾಸ್ಕ್ನಲ್ಲಿ ರಜತ್ ತಂಡದಿಂದ ಹನುಮಂತು, ಧನರಾಜ್ ಮತ್ತು ಮೋಕ್ಷಿತ ಆಟ ಆಡಿದರು.
ಇನ್ನು ತ್ರಿವಿಕ್ರಮ ತಂಡದಿಂದ ಉಗ್ರಂ ಮಂಜು, ಚೈತ್ರಕ್ಕ ಹಾಗೂ ಗೌತಮಿ ಅವರು ಆಟ ಆಡಿದರು. ಈ ಗೇಮ್ನ ಉಸ್ತುವಾರಿಯಾಗಿ ರಜತ್ ಮತ್ತು ತ್ರಿವಿಕ್ರಮ ಮಾಡಿದರು. ಈ ಟಾಸ್ಕ್ನಲ್ಲಿ ಚೈತ್ರಕ್ಕನಂತೂ ಉಸ್ತುವಾರಿ ಬಿಟ್ಟು ಯಾಕಾದರೂ ನಾನು ಗೇಮ್ ಆಡಕ್ಕೆ ಬಂದೋ ಅಂತೇಳಿ ಅವ್ರ ಅಕ್ಕನ ಪಿಕ್ಚರ್ ಬಿಟ್ಟೋಯ್ತು. ನನ್ನ ಕೈಗೆ ಆಗಲ್ಲ, ನನ್ನ ಕೈಗೆ ಆಗಲ್ಲ ಅಂತೇಳಿ ಗೋಳಾಡ್ತಾ ಇದ್ಲು. ಇನ್ನು ಬ್ರೇಕ್ ಟೈಮಿನಲ್ಲಿ ಚೈತ್ರಕ್ಕನಿಗೆ ಹೇಗೆ ಆಡ್ಬೇಕಂತೇಳಿ ಗೌತಮಿ ಮತ್ತು ಉಗ್ರಂ ಮಂಜು ಅವರು ಮತ್ತು ತ್ರಿವಿಕ್ರಮ್ ಅವರು ಸಪೋರ್ಟ್ ಮಾಡ್ತಾಯಿದ್ರು ಮತ್ತು ಧೈರ್ಯ ತುಂಬ್ತಿದ್ರು. ಎಷ್ಟು ಮಾಡಿದ್ರು ಚೈತ್ರಕ್ಕ ನನ್ನ ಕೈಗೆ ಆಗಲ್ಲ ಅಂತೇಳಿ ವಾದಿಸ್ತಾ ಇದ್ಲು. ಇನ್ನು ಉಸ್ತುವಾರಿಯಾಗಿದ್ದ ರಜತನು ಚೈತ್ರಕ್ಕನಿಗೆ ಗೇಮ್ ಆಡೋದು ಎಷ್ಟು ತಪ್ಪಂತ ನೀವು ಈಗಾದ್ರೂ ಗೊತ್ತಾತ, ಸುಮ್ಮನೆ ಉಸ್ತುವಾರಿ ಮಾಡಿ ಸುಮ್ಮನೆ ಸುಮ್ಮನೆ ಪಾಲ್ ಕೊಡ್ತಿದ್ದಿ, ಈಗ ಅರಿವಾಗುತ್ತದೆ ಅಂತೇಳಿ ಹೇಳುತ್ತಿದ್ದ. ಇವೆಲ್ಲದರ ನಡುವೆ ರಜತ್ ತಂಡ ಈ ಗೇಮನ್ನು ಗೆದ್ದುಕೊಂಡಿತ್ತು. ಈ ಟಾಸನ್ನು ಯಾರಾದರೂ ಗೆದ್ದುಕೊಂಡರೆ ಬಿಗ್ ಬಾಸ್ ಮೊದಲೇ ಸೂಚಿಸಿದಂತೆ ತಮ್ಮ ನಾಮಿನೇಟ್ ಆದ ವ್ಯಕ್ತಿಯನ್ನು ಪಾರು ಮಾಡಬೇಕೆಂದು ಹೇಳಿದ್ದರು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ನನ್ನ ಚಾನಲ್ನನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚಿನದಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ.